ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇದು ಆಗಲೇ ಒಂದು ವಾರದ ಹಿಂದೆಯ ವ್ಲಾಗ್ ಆಗಿರುತ್ತೆ ಅಂತ ಹೇಳಿದ್ರೆ ಬುಧವಾರ ಮತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಬುಧವಾರ. ಶಾರು ಬೆಳಗ್ಗೆ ಮೂರು ಗಂಟೆಯಿಂದನೂ ಕೂತ್ಕೊಂಡು ಓದ್ಕೊತಿದ್ದಾಳೆ. ಯಾಕಂತ ಹೇಳಿದ್ರೆ ಟೆಸ್ಟ್ ಇದೆ ಅಂತ ಹೇಳಿದೆ ಅಲ್ವಾ, ಸೊ ಅದಕ್ಕೆ ಅವಳು ಓದ್ಕೊತಾ ಇದ್ದಾಳೆ. ಸೆಕೆಂಡ್ ಟೆಸ್ಟು ಇದು. ಮಕ್ಕಳೆಲ್ಲ ಬಂದಿದ್ದಾರೆ. ನಾನು ನಿಮ್ಗೆ ಹೇಳಿದೆ ಅಲ್ವಾ, ಬೆಳಗ್ಗೆ ಟೈಮ್ ನಾನು ಟೆಸ್ಟ್ ಇದ್ದಾಗ ಟ್ಯೂಷನ್ ಮಾಡ್ಕೊಡ್ತೀನಂತ. ಇಲ್ಲಿ ನೋಡಿ, ಇಷ್ಟು ಜನಕ್ಕೆ ಟೆಸ್ಟ್ ಇದೆ, ಆದ್ದರಿಂದ ಇಷ್ಟು ಜನ ಮಾತ್ರ ಬಂದಿದ್ದಾರೆ. ಎಲ್ಲರೂ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗೇ ಬಂದುಬಿಟ್ಟಿದ್ದಾರೆ, ಒಂದು ಮೂರು ಜನ. ಯಾಕಂತ ಹೇಳಿದ್ರೆ ಹೋಗಿ ರೆಡಿ ಆಗೋದು ಲೇಟ್ ಆಗುತ್ತೆ ಅಂತ. ಶಾರು ಸ್ಕೂಲೇ ಇವರೆಲ್ಲ ಎಂಟು ಕಾಲಿಗೆ ವ್ಯಾನ್ ಬರುತ್ತಲ್ವಾ, ಸೊ ನಾನು ಏಳುವರೆಗೆ ಬಿಡ್ತೀನಿ. ಅದಕ್ಕೆ ಹೋಗಿ ತಿಂಡಿ ತಿನ್ಕೊಂಡು ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಕೆಲವರು ರೆಡಿಯಾಗಿ ಬಂದಿದ್ದಾರೆ ಯೂನಿಫಾರ್ಮ್ ಹಾಕ್ಕೊಂಡು. ಯೂನಿಫಾರ್ಮ್ ಎಲ್ಲ ಕಲರ್ ಚೇಂಜ್ ಇದೆ. ಒಬ್ರದ್ದು ಬ್ಲೂ ಕಲರ್ ಇದೆ, ಒಬ್ರದ್ದು ರೆಡ್ ಇದೆ, ಒಬ್ರದ್ದು ಯೆಲ್ಲೋ ಇದೆ. ಅವ್ರವ್ರ ಟೀಮ್ ಹೇಗಿರುತ್ತೆ ಹಾಗಿರುತ್ತೆ. ಶಾರದು ಕೂಡ ಬ್ಲೂ ಕಲರ್ ಟೀಮು, ಸೊ ಅವಳದು ಬ್ಲೂ ಕಲರ್ ಯೂನಿಫಾರ್ಮ್ ಇದೆ. ಅಂದರೆ ಬುಧವಾರ ಮಾತ್ರ ಈ ರೀತಿ ಯೂನಿಫಾರ್ಮ್ ಇರುತ್ತೆ. ಮಾಮೂಲಿ ದಿನ ಬ್ಲೇಸರ್ ಇದೆ ಅವಳಿಗೆ. ನೀವೆಲ್ಲ ನೋಡಿದ್ದೀರಾ ತುಂಬ ವೀಡಿಯೋಸ್ನಲ್ಲಿ. ಶನಿವಾರ ಬೇರೆ ಇರುತ್ತೆ. ಶಾರು ಸ್ಕೂಲ್ನಲ್ಲಿ ಕಲರ್ ಡ್ರೆಸ್ ಇಲ್ಲ. ಸೊ ಬುಧವಾರ ಒಂಥರ ಯೂನಿಫಾರ್ಮು, ಶನಿವಾರ ಒಂಥರ ಯೂನಿಫಾರ್ಮು, ಸೋಮವಾರ, ಮಂಗಳವಾರ, ಗುರುವಾರ ಮತ್ತು ಶುಕ್ರವಾರ ಒಂಥರ ಯೂನಿಫಾರ್ಮ್. ಒಟ್ಟು ಮೂರು ಜೊತೆ ಯೂನಿಫಾರ್ಮ್ ಇದೆ ಅವಳಿಗೆ. ಶಾರು ಇಂಡಿಪೆಂಡೆನ್ಸ್ ಡೇ ಇತ್ತಲ್ವ, ಸೊ ಅದಕ್ಕೂ ಡ್ಯಾನ್ಸ್ಗೆಲ್ಲ ಸೇರ್ಕೊಂಡಿದ್ಲು. ಅದಾದಮೇಲೆ ಸ್ಪೋರ್ಟ್ಸ್ಗೆಲ್ಲ ಸೇರ್ಕೊಂಡಿದ್ಲು. ಅದರಿಂದ ಅವಳಿಗೆ ಟೆಸ್ಟ್ಗೆ ಅಲ್ಲಿದ್ದಲ್ಲಿ ಓದ್ಕೊಳ್ಳೋದಕ್ಕಾಗಿರಲಿಲ್ಲ. ಪಾಪ ನಾನು ಓದ್ಕೊಂಡಿಲ್ಲ ಅಮ್ಮ, ಓದ್ಕೊಂಡಿಲ್ಲ ಅಂತ ಸಖತ್ತು ಒಂಥರ ಹಿಂಸೆ ಪಡ್ತಿದ್ಲು. ರಾತ್ರಿ ಮೂರು ಗಂಟೆಗೆ ಎದ್ದು ಕೂತ್ಕೊಂಡು ಓದ್ಕೊಂಡಿದ್ದಾಳೆ. ಹಾಗೂ ಸೈನ್ಸಲ್ಲಿ ಅಮ್ಮ ಸರಿಗೆ ಬರ್ದಿಲ್ಲ ಬರ್ದಿರಲಿಲ್ಲ, ಮೂವತ್ತು ಮಾರ್ಕ್ಸ್ ಮಾತ್ರ ಬಂದಿದೆ ಐವತ್ತಕ್ಕೆ ಅಂತ ಹೇಳ್ತಿದ್ಲು. ನನಗೂ ಗೊತ್ತಲ್ವ, ಪಾಪ ಅವಳು ಡ್ಯಾನ್ಸ್ಗೆಲ್ಲ ಪ್ರಾಕ್ಟೀಸ್ಗೆ ಹೋಗ್ತಿದ್ಲು, ಸ್ಪೋರ್ಟ್ಸ್ಗೆಲ್ಲ ಪ್ರಾಕ್ಟೀಸ್ಗೆ ಹೋಗ್ತಿದ್ಲಂತ. ಸೊ ಅದರಿಂದ ನಾನು ಏನೂ ಅಂದ್ಕೊಂಡಿಲ್ಲ. ಇದು ನಾನು ನೆನ್ನೆ ಸಾಂಬಾರು ಮಾಡಿದ್ದೆ ಅಲ್ವಾ, ನಿನ್ನೆ ಮಟನ್ ಸಾಂಬಾರು ಮತ್ತು ಬ್ಲೆಡ್ದು ಪಲ್ಯ ಮಾಡಿದ್ದೆ ನೋಡಿ. ಅಂದರೆ ಇದು ಬುಧವಾರ ಅಲ್ವಾ, ಮಂಗಳವಾರ ಮಾಡಿದ್ದು. ಅದೇ ಸಾಂಬಾರಿತ್ತು, ಅದೇ ಸಾಂಬಾರಿಗೆ ನಾನು ದೋಸೆ ಹಾಕ್ಕೊಡ್ತಾ ಇದ್ದೀನಿ. ದೋಸೆ ಚೆನ್ನಾಗಿ ಉಕ್ಕಿತ್ತು. ಇಡ್ಲಿನೂ ಕೂಡ ಮಾಡಬಹುದು. ನನ್ನ ಮನೆಯಲ್ಲಿ ಇಡ್ಲಿ ನಮ್ಮ ಹಸ್ಬೆಂಡಿಗೆ ಬಿಟ್ಟರೆ ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಅದರಲ್ಲೂ ಶಾರುಗಂತೂ ಇಡ್ಲಿ ಕಂಡ್ರೇ ಆಗಲ್ಲ. ಅದರಿಂದ ಇಡ್ಲಿ ಮಾಡಲ್ಲ ನಾನು. ದೋಸೆ ಹೇಳಿದೆ, ಮಟನ್ ಸಾಂಬಾರಿಗೆ ಇಡ್ಲಿ ಚೆನ್ನಾಗಿರುತ್ತೆ ಮಾಡ್ತೀನಿ ಅಂತ. ಶಾರು ಬೇಡ ಕಣಮ್ಮ, ನಂಗೆ ದೋಸೆನೇ ಹಾಕ್ಕೊಡು ಅಂದ್ಲು. ಅದಕ್ಕೆ ದೋಸೆನೇ ಹಾಕ್ಕೊಟ್ಟೆ. ಇಲ್ಲಿ ನೋಡಿ, ಒಳ್ಳೆ ಮನುಷ್ಯರು ತಿನ್ನೋ ಥರನೇ ಎಷ್ಟು ಚೆನ್ನಾಗಿ ತಿಂದಿವೆ ಕೋತಿಗಳು ಅಂತ. ಪಕ್ಕದಲ್ಲಿ ಮಶ್ರೂಮ್ ಏನೋ ಬೆಳೆದಿದ್ದಾರೆ, ಅಲ್ಲಿಗೆ ಕಬ್ಬಿನ ಗರಿ ಎಲ್ಲ ತಂದು ಹಾಕಿದ್ದಾರೆ. ಅದ್ರಲ್ಲಿ ಯಾವುದೋ ಒಂದು ಕಬ್ಬಿತ್ತು ಅಂತ ತಂದು ತಿಂದಿದೆ. ಇಲ್ಲೊಂದು ಕೋತಿ ನೋಡಿ ಮರ್ಸೆನ ತಿಂತಾ ಇದೆ. ಯಾರ ಮನೇಲೋ ಮರ್ಸೆ ಬಿಟ್ಟಿದ್ರು ಅನ್ಸುತ್ತೆ, ಅಲ್ಲಿಂದ ಎತ್ಕೊಂಡು ಬಂದು ತಿಂತಾ ಇದೆ. ನಾನು ವೀಡಿಯೋ ಮಾಡ್ಕೊಳ್ತಿದ್ದೆ, ಅದಕ್ಕೆ ಅದು ನಾನು ಕಿತ್ಕೊಂಡು ಬಿಡ್ತೀನಿ ಅಂತ ಹೌಸ್ಕೊಂಡು ಹೌಸ್ಕೊಂಡು ತಿಂತಿದೆ. ಹಾಗೂ ಅದು ನೋಡೋದಕ್ಕಾಗ್ದಂತೆ ಎಲ್ಲಿ ಹತ್ತಿರ ಬಂದ್ಬಿಡ್ತಾರೋ ಅಂದ್ಕೊಂಡು ಮರದ ಮೇಲೆ ನೆಗೆದು ಬಿಡ್ತು. ಮೊದಲು ಸ್ವಲ್ಪ ಕೋತಿ ಕಾಟ ಸುಮಾರಾಗಿತ್ತು, ಕಡಿಮೆ ಅಂತೂ ಇರಲಿಲ್ಲ, ಸುಮಾರಾಗಿತ್ತು. ಇತ್ತೀಚೆಗಂತೂ ತುಂಬ ಕೋತಿಗಳಾಗ್ಬಿಟ್ಟಿವೆ.
ಅದಂತೂ ಸಖತ್ ಹಿಂಸೆ ಕೊಡುತ್ತೆ. ಮನೆ ಹತ್ತಿರ ಅಂತೂ ಅದು ಟಾಯ್ಲೆಟು ಬಾತ್ರೂಮ್ ಎಲ್ಲ ಮಾಡಿರುತ್ತೆ. ಯಪ್ಪ, ಎಷ್ಟು ಕ್ಲೀನ್ ಮಾಡಿ ಮತ್ತೆ ಮತ್ತೆ ಮಾಡಿರುತ್ತೆ. ನಮ್ಮದು ತಾರಸಿ ಮನೆ ಆಗಿರೋದ್ರಿಂದ ಮನೆಯೊಳಗೆ ನುಗ್ಗೋ ಸ್ವಲ್ಪ ಕಡಿಮೆ. ಹಾಗೂ ಕಿಟಕಿ ಗಿಟಕಿ ತೆಗೆದಾಗ ನುಗ್ಬಂದು ಸಣ್ಣ ಸಣ್ಣ ಮರಿಯೆಲ್ಲ ನುಗ್ಬಂದು ಏನು ಬೇಕು ಅದನ್ನು ಎತ್ಕೊಂಡು ಹೋಗಿವೆ ನಮ್ಮ ಮನೇಲಿ ಕೂಡ. ಒಂದು ಸಲ ಹೀಗೆ ಶಾರು ಬಾಗಿಲು ತೆಗೆದ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ, ನಾನು ಹೊರಗಡೆ ಇದ್ದೆ. ಸೊ ಅದು ಬಂದು ಅರ್ಧ ಕೆ ಜಿ ಕಡಲೆಕಾಯಿ ಬೀಜ ಎಲ್ಲ ಎತ್ಕೊಂಡು ಹೊರಟೋಗಿತ್ತು. ನಾನು ನನ್ನ ಹಸ್ಬೆಂಡ್ಗೆ ಹೇಳಲಿಲ್ಲ, ಹೇಳಿದರೆ ಚೆನ್ನಾಗಿ ಬೈತಿದ್ರು. ನಾನು ಅಂದ್ಕೊಂಡೆ ಈ ಕೋತಿ ಹತ್ರ ಅದು ಕಿತ್ಕೊಳ್ಳುತ್ತೆ, ಈ ಎರಡು ಜಗಳ ಆಡುತ್ತೆ ಅಂತ ಅಂದ್ಕೊಂಡೆ. ಪಾಪ ಕೊಡುತ್ತೆ ಕೊಡುತ್ತೆ ಅಂತ ಆ ಕಡೆ ಈ ಕಡೆ ನೋಡ್ತಿದ್ದೆ. ನಮ್ಮ ಮನೇಲಿ ಅಕ್ಕ ತಂಗಿರಾಗಿದ್ರೆ ಕಿತ್ತಾಡ್ಬಿಡೋರು, ಒಂದೇ ಒಂದಿದ್ದಿದ್ರೆ ಕಿತ್ಕೊಳ್ಳೋದಕ್ಕೆ ಅಂತ. ಇಲ್ಲಿ ನೋಡಿ ಪಾಪ ಅದು ಕಿತ್ಕೊಳ್ಳೇ ಇಲ್ಲ, ಕೊನೆಯವರೆಗೂ ಸುಮ್ಮನೆ ನೋಡ್ತಿತ್ತು. ಇಲ್ಲಿ ನೋಡಿ ಎಷ್ಟೊಂದು ಕೋತಿಗಳು ಹೀಗಿವೆ ಅಂದರೆ ತನ್ನ ಮರಿಗಳನ್ನ ಹೀಗೆ ಎತ್ಕೊಂಡು ಓಡಾಡ್ತಿರುತ್ತೆ. ಒಂದೊಂದು ಸತಿಗೇನೆ ಏಳು ಕೋತಿ ಎಂಟು ಕೋತಿ ಥರ ಓಡಾಡ್ತಿರುತ್ತೆ. ಸದ್ಯಕ್ಕೆ ಇವತ್ತು ಎರಡು ಕೋತಿ ಮಾತ್ರ ಬರ್ತಿದೆ. ತನ್ನ ಮಗುನ ಹೀಗೆ ಹೊಟ್ಟೆಗೆ ಕಟ್ಕೊಂಡು ಎಷ್ಟು ಚೆನ್ನಾಗಿ ಎಷ್ಟು ಬಿಗಿಯಾಗಿ ಹಿಡ್ಕೊಂಡಿದೆ ನೋಡಿ. ಅದು ನೋಡಿದಾಗ ಒಂಥರ ಖುಷಿ ಆಗುತ್ತೆ, ಮುದ್ದು ಅನಿಸುತ್ತೆ, ಪಾಪ ಅನಿಸುತ್ತೆ. ಆದರೆ ಅವು ಕಾಟ ಕೊಡುವಾಗ ಯಾಕಾದರೂ ಬರುತ್ತೋ ಅನಿಸುತ್ತೆ ಕೋತಿಗಳು. ನೋಡಿ ಏನು ಕ್ಯೂಟಾಗಿ ಕಾಣಿಸ್ತಿದೆ ಕೋತಿ ಮರಿ. ಮೂರ್ನಾಲ್ಕು ದಿನದಿಂದ ನನಗೆ ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲೇ ಇಲ್ಲ. ನಾನು ಎರಡೂವರೆ ಜಿ ಬಿ ಹಾಕಿಸ್ಕೊಂಡಿದ್ದೀನಿ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ. ಅಂದರೆ ಒಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಒಂದು ಐದು ಜಿ ಬಿ ಆರು ಜಿ ಬಿ ಬೇಕಾಗುತ್ತೆ. ಸೊ ಎರಡು ದಿನ ಮೂರು ದಿನಕ್ಕೆಲ್ಲ ಅಪ್ಲೋಡ್ ಮಾಡಬಹುದು. ಆದರೆ ಸುಮ್ಮನೆ ವೇಸ್ಟ್ ಆಯಿತು, ಎರಡು ಮೂರು ದಿನದಿಂದ ಅಪ್ಲೋಡ್ ಮಾಡೋದಕ್ಕೆ ಆಗಲೇ ಇಲ್ಲ ನನಗೆ, ಅಂದರೆ ಎಡಿಟ್ ಮಾಡೋದಕ್ಕೆ ಆಗಲಿಲ್ಲ. ನಾನು ರೆಡಿಯಾಗಿದ್ದೀನಿ ಯಾಕಂತ ಹೇಳಿದ್ರೆ ಪಕ್ಕದ ಮನೆಯಲ್ಲಿ ಪ್ರೆಗ್ನೆಂಟ್ ಕಳಿಸ್ತಿದ್ರು. ಸೊ ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ರೆಡಿ ಆದೆ. ಅಲ್ಲಿಗೆ ಹೋದೆ, ಯಾಕೋ ರೆಡಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇದೇನಿದು ಅಂತ ನೋಡ್ತಾ ಇದ್ದೀರಾ, ಇದು ದೊಡ್ಡಮ್ಮನ ಮನೇಲಿ ಹಬ್ಬ ಇತ್ತು, ಅಮ್ಮ ಹೋಗಿದ್ದಾರೆ ಅಂತ ಹೇಳಿದೆ ಅಲ್ವಾ. ನೋಡಿ ಅದೇ ತಾಯಿ ಪ್ರೀತಿ ಅಂತ ಹೇಳೋದು. ದೊಡ್ಡಮ್ಮ ನಾವ್ಯಾರೂ ಹೋಗಲಿಲ್ಲ ಅಂತ ಹೇಳಿ ಏನೇನು ಮಾಡಿದ್ರು ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇದು ಶುಕ್ರವಾರ ದಿನ ನಾನು ವಿಡಿಯೋ ಮಾಡ್ತಿರೋದು. ರಾತ್ರಿ ಇವರು ಮೀನು ತಂದಿದ್ರು ಅವ್ರ ಮಕ್ಕಳಿಗೆ ಮತ್ತು ನನಗೆ ಅಂತ. ನಾನು ಗುರುವಾರ ತಿನ್ನಲ್ಲ ಅಂತ ಹೇಳಿ ಇಟ್ಕೊಂಡಿದ್ದೆ, ಸ್ವಲ್ಪ ಸುಟ್ಕೊಂಡು ತವದ ಮೇಲೆ ಇಟ್ಕೊಂಡಿದ್ದೆ. ದೊಡ್ಡಮ್ಮ ಎಲ್ಲ ಕೊಟ್ಟು ಕಳಿಸಿದ್ದಾರೆ, ವಡೆ ಹಿಟ್ಟು ಕೂಡ ಕೊಟ್ಟು ಕಳಿಸಿದ್ದಾರೆ. ಅಂದರೆ ಗುರುವಾರ ಮಾಡಿರೋದು ವಡೆ ಹಿಟ್ಟು, ಫ್ರಿಜ್ನಲ್ಲೇನೋ ಇಟ್ಟಿದ್ರು ಅನ್ಸುತ್ತೆ, ಕೊಟ್ಟು ಕಳಿಸಿದ್ದಾರೆ. ನಮ್ಮ ಅಜ್ಜಿ ಟೊಮೊಟೊ ಕೂಡ ಕೊಟ್ಟು ಕಳಿಸಿದ್ದಾರೆ. ಪ್ರೀತಿ ಇದ್ದರೆ ಹೀಗೆ ನಮ್ಮ ಕಡೆ ಅವ್ರ ಹತ್ರ ಏನಿರುತ್ತೋ ಅದನ್ನು ನಮ್ಮವ್ರಿಗೆ ಕೊಡ್ಬೇಕು ಕೊಡ್ಬೇಕಂತ ಅನ್ನಿಸ್ತಿರುತ್ತೆ.